ಪಠಾಣಿ ಪಟ್ನಾಯಕ್ರವರು ಸಂಪಾದಿಸಿರುವ ಒರಿಯಾ ಕಥೆಗಳು, ಇದರಿಂದ ಆಯ್ದುಕೊಂಡಿರುವ ಕತೆ ಮುರಿದ ಆಟಿಕೆ, ಇದರ ಎರಡನೇ ಭಾಗ. ಲೇಖಕರು ಕಿಶೋರಿ ಚರಣದಾಸ್, ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬಬುಹ ಕೂಗಲು ಪ್ರಾರಂಭಿಸಿದ. ರಾಜು ಅಮ್ಮ ಅಮ್ಮ ಅನ್ನುತ್ತಿದ್ದಾನೆ. ಅಮ್ಮ ಹೊರಡುತ್ತಾಳೆ. ಬನುದಾದ ಹೊರಟು ಹೋಗುತ್ತಾರೆ. ಅಮ್ಮ ಸಿಟ್ಟಾಗುತ್ತಾಳೆ. ಗೀತಾ ಹುಡುಗರ ಬಳಿ ಓಡಿ ಹೋದಳು. ಬಬುಹ ಕೂಗ್ಬೇಡ, ರಾಜು ಅಳ್ಬೇಡ ಇಷ್ಟನ್ನೇ ಅವಳು ಹೇಳಿದ್ದಳು. ಬಬುಹ ಮುಷ್ಟಿಯಿಂದ ಗೀತಳನ್ನು ಗುದ್ದಲು ಪ್ರಾರಂಭಿಸಿದ. ಗೀತಾ ಅವನ ಎರಡೂ ಕೈಗಳನ್ನು ಹಿಡಿದುಕೊಂಡು ಹೊಡೆಯಲು ಕೈ ಎತ್ತಿದಳು. ಅಷ್ಟರಲ್ಲಿ ತಾಯಿ ಮತ್ತು ಬನುದಾದ ಹೊರಗೆ ಬಂದರು. ತಾಯಿ ಕಣ್ಣು ಅಗಲಿಸಿ ಅವಳತ್ತ ನೋಡಿದಳು. ಬನುದಾದ ನಗುತ್ತಿದ್ದಾರೆ. ನೀನು ಯಾಕೆ ಹೊಡೆದೆ ಅವನನ್ನು? ಅಮ್ಮ, ನಾನು ಹೊಡಿಲಿಲ್ಲ, ಅವನು ರಾಜುನ ಹೊಡೆದ, ನಾನು ಬಿಡಿಸ್ದೆ. ಅವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಪ್ಪ, ಅವಳು ನನ್ನ ಹೊಡಿತಿದ್ದಾಳೆ, ರಾಜುನ ಕೇಳಿ ಬೇಕಾದ್ರೆ. ರಾಜು ತಲೆ ಅಲ್ಲಾಡಿಸಿದ. ತಾಯಿ ಗೀತಳ ಕಿವಿ ಹಿಂಡಿದಳು. ಅಮ್ಮ, ನಾನೇನು ಮಾಡಿಲ್ಲ, ಅವರು ಕೂಗಾಡ್ತಾ ಇದ್ರು, ನಾನ್ ಬಿಡಿಸ್ದೆ, ನೀನು ನನ್ ಮೇಲೆ ರೇಗ್ತಾ ಇದ್ದಿ. ಸಾಕು ಸುಮ್ನಿರೆ, ಇವಳು ಮಹಾ ನನ್ನೇ ಚೆನ್ನಾಗಿ ನೋಡ್ಕೊಳ್ತಾ ಇರೋದು. ಎರಡು ನಿಮಿಷ ಮನುಷ್ಯರು ಶಾಂತಿಯಿಂದ ಇರ್ಲೂ ಬಿಡೋಲ್ಲ. ಈ ಗೀತಳೆ ಎಲ್ಲ ಕುಚೇಷ್ಟೆಗೂ ಕಾರಣ. ಗೀತಾ ಸುಮ್ಮನೆ ಅಳುತ್ತಿದ್ದಾಳೆ. ಕಣ್ಣೀರು ಹರಿಯುತ್ತಿದೆ. ಇದರ ಮಧ್ಯದಲ್ಲೇ ತಾಯಿ ಮತ್ತೆ ಬನುದಾದನನ್ನು ನೋಡುತ್ತಿದ್ದಾಳೆ. ನಾನು ಏನೂ ಮಾಡಿಲ್ಲ, ಜಗಳ ನಿಲ್ಲಿಸಲು ನಾನು ಬಂದಿದ್ದರೆ ತಾಯಿ ಕೋಪಗೊಳ್ಳುತ್ತಿದ್ದಾರೆ. ನಾನು ಹೊರಟು ಹೋದರೂ ತಾಯಿ ಸಿಟ್ಟಾಗಬಹುದು. ಆಕೆಯ ಸಂತೋಷ ಕುಂಠಿತವಾಗುತ್ತದೆ. ತಾಯಿ ನನ್ನನ್ನು ಅರಿತುಕೊಳ್ಳುತ್ತಿಲ್ಲ. ಬನುದಾದ ನಗುತ್ತಿದ್ದಾರೆ. ಅವರು ನಗುತ್ತಿರುವುದು ನೋಡಿದರೆ ಏಕೋ ಸಿಟ್ಟು ಬರುತ್ತಿದೆ. ಟ್ರೈನು ಹೊರಡುತ್ತಿದೆ. ದೊಡ್ಡ ದೊಡ್ಡ ಚಕ್ರಗಳು, ಕಪ್ಪು ಹೊಗೆ, ಅದರ ಕೆಳಗೆ ಬನುದಾದ ಮಲಗಿದ್ದಾರೆ. ಆಗಲೂ ನಗುತ್ತಾರೆಯೇ? ಸಂಜೆಯ ಮಂದಪ್ರಕಾಶ. ಗೀತಾ ಸ್ಕೂಲ್ನಿಂದ ಬರುತ್ತಾ ಮಧ್ಯ ಮಧ್ಯದಲ್ಲಿ ನಾಲ್ಕು ಹೆಜ್ಜೆ ಓಡುತ್ತಾಳೆ. ಆಳು ಕೂಲಿಯು ಹಿಂದೆ ಹಿಂದೆ ಪುಸ್ತಕ ಹಿಡಿದು ಬರುತ್ತಿದ್ದಾನೆ. ಇಂದು ನೀರಾ ದೀದಿ ಹೇಳಿದಳು, Geetha is a good girl. ಗಣಿತದಲ್ಲಿ ಹತ್ತು ಅಂಕಕ್ಕೆ ಹತ್ತು, ಇಂಗ್ಲಿಷ್ನಲ್ಲಿ ಹತ್ತಕ್ಕೆ ಎಂಟು, ಡ್ರಾಯಿಂಗ್ನಲ್ಲಿ ಮೊದಲು. ಹೀಗೆ ನೀನು ಚೆನ್ನಾಗಿ ಮಾಡಿದ್ರೆ ಕ್ಲಾಸ್ಗೆ ಮೊದಲು ಬರ್ತೀಯಾ. ಸುಮಿತ್ರಾ ನನ್ನನ್ನು ತಿನ್ನುವಂತೆ ನೋಡುತ್ತಿದ್ದಳು. ನಾನೆಲ್ಲಿ ಫಸ್ಟ್ ಪ್ರೈಸ್ ತೆಗೆದುಕೊಂಡು ಬಿಡುತ್ತೇನೋ ಎಂದು ಅವಳಿಗೆ ಸಿಟ್ಟು. ತಾಯಿ ಇಂದು ಬಹಳ ಸಂತೋಷಗೊಳ್ಳಬಹುದು. ಇಂದು ಅವಳ ಹುಟ್ಟಿದ ದಿನ. ನನ್ನನ್ನು ಮುದ್ದಿಸುತ್ತಾಳೆ. ಸಂತೋಷಗೊಂಡು ಏನನ್ನಾದರೂ ಖಂಡಿತ ಕೊಟ್ಟೇ ಕೊಡುತ್ತಾಳೆ. ರಿಬ್ಬನ್, ಕೇಕ್, ಇಲ್ಲವೇ ಪೆನ್ಸಿಲ್ ಬಾಕ್ಸ್.
ಇಂದು ತಾಯಿಗೋಸ್ಕರ ನಾನೂ ಸಹ ಒಂದು ರೂಪಾಯಿನ ಪ್ರೆಸೆಂಟ್ ಕೊಂಡಿದ್ದೇನೆ. ಎಷ್ಟು ದಿನಗಳಿಂದ ನಾನು ಈ ಹಣವನ್ನು ಕೂಡಿ ಹಾಕಿದ್ದೆ. ಇಂಥ ಪ್ರೆಸೆಂಟ್ ಮತ್ಯಾರೂ ತಂದಿರಲಾರರು. ಪಾಪ ರಾಜು ಎಲ್ಲಿಂದ ತರಬಲ್ಲ? ರಬ್ಬರ್ ತುಂಡು ಇಲ್ಲವೇ ಜರಿ ಚೂರು ತಂದು ಹೇಳುತ್ತಾನೆ, ತಗೋ ಅಮ್ಮ ಪ್ರೆಸೆಂಟ್. ಮಾರನೇ ದಿನ ಪುನಃ ಬೇಡುತ್ತಾನೆ. ಕೊಡದೇ ಇದ್ದರೆ ಹೊರಳಾಡುತ್ತಾನೆ. ರಾಜುಗೆ ಬುದ್ಧಿಯೇ ಇಲ್ಲ. ನನಗಿಂತ ಒಳ್ಳೆಯ ಪ್ರೆಸೆಂಟ್ ಮತ್ಯಾರು ತಂದಿರಬಹುದು? ತಂದೆ ತಂದಿರಬಹುದು. ಯಾವುದಾದರೂ ಒಂದು ಒಳ್ಳೆಯ ವಸ್ತುವೇ ಆಗಿರುತ್ತದೆ. ತಾಯಿ ಎರಡು ಪ್ರೆಸೆಂಟ್ಗಳನ್ನು ನೋಡಿ ಪಕ್ಕದಲ್ಲಿ ಇರಿಸುತ್ತಾ ನುಡಿಯುತ್ತಾಳೆ, ನೋಡಿ ನಿಮ್ಮ ಮಗಳ ಪ್ರೆಸೆಂಟ್. ಮತ್ತೆ ಬನುದಾದ ಅವರು ಏನನ್ನು ತಂದಿರಬಹುದು? ಪಾಪ ಅವರು ಯಾಕೆ ತರ್ತಾರೆ? ಅಮ್ಮಂಗೆ ಏನಾಗ್ಬೇಕು ಅವರು? ಬೇಡ, ತರೋದೇ ಬೇಡ. ಏನಾಯ್ತು ಇದ್ರಿಂದ? ತಾಯಿ ಸಂತೋಷವಾಗೇ ಇರ್ತಾಳೆ. ತಾಯಿಗೆ ಅವರು ಕೊಟ್ಟ ವಸ್ತುವಿನಿಂದ ಹೆಚ್ಚಿಗೆ ಸಂತೋಷವಾಗುವುದೇ? ಉದ್ದನಾದ ತಾಳೆ ಮರಗಳು, ತಲೆಯ ಮೇಲೆ ನಿಂತಿರುವ ಕೂದಲುಗಳು, ಶರೀರ ಅಸ್ಥಿಪಂಜರದಂತಿದೆ. ಒಳಗಿನಿಂದ ಎಲ್ಲವನ್ನೂ ಸೀಳಿ ತೆಗೆದಂತಿದೆ. ಕೇವಲ ತಲೆ ಉಳಿದಿದೆ. ಇದೇನು? ತಲೆಯಲ್ಲಿ ಕೆಂಪು ಕಾಣಿಸುತ್ತಿದೆ. ಏನು, ಕುಂಕುಮ ಹಚ್ಚಿದೆಯೇ? ಹ್ಞೂ, ತಲೆ ಒಡೆದು ರಕ್ತ ಬರುತ್ತಿದೆ. ಇಲ್ಲ ಇಲ್ಲ, ತಲೆಗೆ ಯಾರೋ ಗುಲಾಲ್ ಹಚ್ಚಿದ್ದಾರೆ. ಹೋಲಿ ಹಾಡುತ್ತಿರಬಹುದು. ಎಸ್ ಡಿ ಓರವರ ಮನೆ ಬಂತು. ಇನ್ನು ಸ್ವಲ್ಪ ದೂರದಲ್ಲೇ ನಮ್ಮ ಮನೆ. ದೀದಿ ಬಹಳ ಅಸೂಯ ಪರಳು, ಹೊಟ್ಟೆ ಉರ್ಕೊಂಡು ಸಾಯ್ತಾ ಇರ್ತಾಳೆ. ಅವಳೊಡನೆ ನಾನೇಕೆ ಭೇಟಿ ಮಾಡಿದೆ? ಪ್ರೆಸೆಂಟ್ ಬಗ್ಗೆ ನಾನೇಕೆ ಹೇಳಿದೆ? ನನಗೆ ತೋರಿಸಲು ಕೇಳಿದಳು. ನಾನು ಇಲ್ಲವೆಂದಾಗ ಹೇಳುತ್ತಾಳೆ, ನಮ್ಮ ಹತ್ರ ಇವೆಲ್ಲ ನಡೆಯಲ್ಲ, ಅಪ್ಪ ರೇಗ್ತಾರೆ, ಇವೆಲ್ಲ ಬರೀ ನಟನೆ ಅಂತಾರೆ. ಅವಳೇ ಎಲ್ಲೋ ನಸುಗುನ್ನಿ, ಹಳ್ಳಿ ಗಮಾರಳು, ತಾನೇ ಒಳ್ಳೆ ಮಗುನಾಗೆ ಆಡ್ತಾಳೆ. ಸೂರ್ಯಮಣಿ ಅವಳ ಕ್ಲಾಸ್ನಲ್ಲೇ ಓದುತ್ತಾಳೆ. ಅವಳು ಒದೆ ತಿನ್ನುತ್ತಾಳೆ. ಒದೆ ತಿಂದು ಕಿರುಚಾಡುತ್ತಾ ಅಳುತ್ತಾಳೆ. ಎಲ್ಲೋ ಜಂಗಲಿ ಅವಳು, ಮನೆಯಲ್ಲೂ ಒದೆ ಬೀಳುತ್ತಿರಬಹುದು. ಅವಳ ತಾಯಿ ಒಡೆದೇ ಇರುತ್ತಾಳೆಯೇ? ನನ್ನ ತಾಯಿ ನನಗೆ ಹೆಚ್ಚಿಗೆ ಹೊಡೆಯುತ್ತಾಳೆಯೇ? ಇಲ್ಲ, ಎಲ್ಲೋ ಸ್ವಲ್ಪ ಈ ನಡುವೆ ಹೊಡಿತಿದ್ದಾಳೆ. ಆದ್ರೂ ರಾಜು ನಂಗಿಂತ ಹೆಚ್ಚಿಗೆ ಒದೆ ತಿಂತಾನೆ. ಇಂದು ತಾಯಿಯ ಹುಟ್ಟಿದ ದಿನ. ಇಂದು ಅವಳು ಬಹಳ ಸಂತೋಷವಾಗಿರುತ್ತಾಳೆ. ನನ್ನ ಪ್ರೆಸೆಂಟ್ ನೋಡಿ ಇನ್ನೂ ಸಂತೋಷಗೊಳ್ಳುತ್ತಾಳೆ. ಹುಟ್ಟಿದ ದಿನ ಸಂತೋಷವಾಗಿದ್ರೆ ವರ್ಷವೆಲ್ಲ ಸಂತೋಷವಾಗಿರ್ತಾರೆ. ಅಂದ್ರೆ ಇಂದಿನಿಂದ ತಾಯಿ ರೇಗುವುದಿಲ್ಲ. ಹಾ, ಇಂದಿನಿಂದ. ಹ್ಮ್, ಬಂತು ನಮ್ಮನೆ. ಇದು ಮೈಲಿಗಲ್ಲು. ಇದಾದ ನಂತರ ಹುತ್ತ. ರಾಣಿ ಗೆದ್ದಲು ಮನೆ ಕಟ್ಟಿದೆ. ಇದಾದ ನಂತರ ಫುಟ್ಬಾಲ್ ಆಟದ ಮೈದಾನದ ಗೋಡೆ. ನರ್ಗಿಸ್ ಮೂಗಿನಲ್ಲಿ ಬುಲಾಕು ತೊಟ್ಟಿದ್ದಾಳೆ. ತಾಯಿ ಹೇಳ್ತಾ ಇದ್ಲು, ಅಜ್ಜಿ ಹತ್ರನೂ ಇಂಥದೇ ಬುಲಾಕು ಇತ್ತಂತೆ.
ಅದಾದ ನಂತರ ನಮ್ಮನೆ. ಮನೆಯಲ್ಲಿ ದೀಪಗಳು ಉರಿಯುತ್ತಿವೆ. ಹೊರಗಡೆ ಯಾರೂ ಕಾಣಿಸುತ್ತಿಲ್ಲ. ಬಹುಶಃ ತಾಯಿ ಮನೆಯಲ್ಲೇ ಇದ್ದಾಳೆ. ತಂದೆ ಇನ್ನೂ ಆಫೀಸ್ನಿಂದ ಬಂದಿರಲಾರರು. ರಾಜು ಬಿಜು ಏನು ಮಾಡುತ್ತಿರಬಹುದು? ಓಡಾಡಲು ಹೋಗಿದ್ದಾರೆಯೇ? ಅವರಿಗೆ ಬಹಳ ಮಜಾ. ಮುಂದಿನ ವರ್ಷ ರಾಜು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಜಾ ಎಲ್ಲ ಹೊರಟು ಹೋಗುತ್ತೆ. ಕತ್ತಲಾಗುತ್ತಿದೆ. ಸಿನಿಮಾ ಚಿತ್ರಗಳೇ ಸರಿಯಾಗಿ ಕಾಣಿಸುತ್ತಿಲ್ಲ. ಮೈದಾನದ ಗೋಡೆಯ ಬಳಿ ತೆಳ್ಳಗೆ ಹರಿಯುವ ನೀರಿದೆ. ಅದು ಕಪ್ಪ ಕಪ್ಪಗೆ ಕಾಣಿಸುತ್ತಿದೆ. ಹತ್ತಿರ ಹೋಗಲೇ? ಇಲ್ಲ, ಅದರೊಳಗೆ ಆ ದಿನ ಒಂದು ಕರಿಯ ಹುಳವಿತ್ತು. ಆ ಹುಳ ಈಗಲೂ ಇರಬಹುದು. ಕತ್ತಲಲ್ಲಿ ಹುದುಗಿ ಕುಳಿತಿರಬಹುದು. ನಿಶಬ್ದವಾಗಿ ಹುಲ್ಲಿನೊಳಗೆ ರಾಕ್ಷಸಿ ಮುದುಕಿ ಕಾಡಿನ ಕತ್ತಲಲ್ಲಿ ಒಬ್ಬಳೇ ಕುಳಿತಿದ್ದಾಳೆ. ಹತ್ತಿರ ಹೋದೊಡನೆಯೇ ಟಪ್ ಎಂದು ನುಂಗಿಬಿಡುತ್ತಾಳೆ. ಥಂಡಿ ಆಗುತ್ತಿದೆ. ಇದೇನು ಕೈ ಮೇಲೆ ಹೀಗೆ ಹೂವಿನಂತೆ ಅರಳುತ್ತಿವೆ? ಏನು ಕೂದಲುಗಳು ಎದ್ದು ನಿಲ್ಲುತ್ತಿವೆಯೇ? ಭಯವಾದಾಗ ರೋಮಗಳು ಎದ್ದು ನಿಲ್ಲುತ್ತವೆ. ಪ್ರೆಸೆಂಟ್ ಎಲ್ಲಿದೆ? ಕೈಯಲ್ಲೇ ಇದೆಯಲ್ಲ. ಗೀತಾ ಕೈಯಲ್ಲಿದ್ದ ಪೊಟ್ಟಣವನ್ನು ಇನ್ನೂ ಬಿಗಿಯಾಗಿ ಹಿಡಿದುಕೊಂಡಳು. ಮನೆಯ ಬಾಗಿಲು ಹತ್ತಿರವಾಗುತ್ತಿದ್ದಂತೆಯೇ ಅವಳ ನಡಿಗೆ ನಿಧಾನವಾಯಿತು. ಮನೆಯಲ್ಲಿ ದೀಪಗಳು ಉರಿಯುತ್ತಿವೆ. ಹೊರಗೆ ಕತ್ತಲಿದೆ. ಯಾರೂ ಇಲ್ಲ. ಹೂಗಳೆಲ್ಲ ಮಲಗಿವೆ. ಅಡಿಗೆಯವನು ಬಾಗಿಲನ್ನು ತೆಗೆದ. ತಾಯಿಯಲ್ಲಿ? ತಾಯಿ ಮಿಶ್ರ ಬಾಬುಗಳ ಮನೆಗೆ ಹೋಗಿದ್ದಾಳೆ. ಹುಡುಗರು ಆಡಲು ಹೋಗಿದ್ದಾರೆ. ತಂದೆ ಇನ್ನು ಆಫೀಸ್ನಿಂದ ಹಿಂತಿರುಗಿಲ್ಲ. ತಾಯಿ ಇಲ್ಲ, ಯಾರೂ ಇಲ್ಲ. ಇಂದು ತನ್ನ ಜನ್ಮದಿನವೆಂದು ತಾಯಿಗೆ ಜ್ಞಾಪಕವೇ ಇಲ್ಲವೇ? ಇಲ್ಲ, ತಾಯಿ ಇನ್ನೇನು ಬಂದು ಬಿಡುತ್ತಾಳೆ. ನಾನು ಕ್ಲಾಸ್ನಲ್ಲಿ ಫಸ್ಟ್ ಬಂದಿದ್ದೇನೆಂದು ಹೇಳುತ್ತೇನೆ. ಅವಳು ಬರುವುದಕ್ಕೆ ಮುಂಚೆಯೇ ನನ್ನ ಪ್ರೆಸೆಂಟನ್ನು ಸಿದ್ಧಪಡಿಸುತ್ತೇನೆ. ಮಧ್ಯದ ಕೊಠಡಿಯಲ್ಲಿ ನೇರವಾಗಿ ದೀಪದ ಕೆಳಗೆ ತಾಯಿ ಸಂತೋಷಗೊಳ್ಳುತ್ತಾಳೆ. ಮತ್ಯಾವುದೂ ಇಷ್ಟವಾಗುವುದಿಲ್ಲ. ಮೊದಲು ಒಳಗೆ ಹೋಗುತ್ತೇನೆ. ಅಲ್ಲೇ ಬಿಚ್ಚಿ ಸರಿಯಾಗಿ ಮಧ್ಯದ ಕೊಠಡಿಯಲ್ಲಿ ಇರಿಸಿಬಿಡುತ್ತೇನೆ. ಪಡಸಾಲೆ ಒಳಗೆ ಹೋಗುತ್ತಾ ಗೀತಾ ನಿಂತು ಬಿಟ್ಟಳು. ಹೂದೋಟದ ಬಾಗಿಲ ಬಳಿ ಬಾಗಿಲು ತೆರೆದಿದೆ. ಸುತ್ತಲೂ ಅಂಧಕಾರ. ಮರದ ಹತ್ತಿರ ಮತ್ತಷ್ಟು ಕತ್ತಲು. ಕತ್ತಲಲ್ಲಿ ಏನೋ ಶಬ್ದ ಕೇಳಿ ಬರುತ್ತಿದೆ. ಮಾತಲ್ಲ, ಗಾಳಿ. ಗಾಳಿಯೊಡನೆ ಮರ ಮಾತನಾಡುತ್ತಿದೆ. ಎಲ್ಲೋ ದೂರದಲ್ಲಿ ಯಾರದೋ ಮನೆಯಲ್ಲಿ ದೀಪ ಉರಿಯುತ್ತಿದೆ. ಚೌಧುರಿಯ ಎರಡನೇ ಅಂತಸ್ತಿನ ಕೊಠಡಿಯಲ್ಲಿ ದೀಪ ಉರಿಯುತ್ತಿದೆ. ಗಾಳಿಯಿಂದ ಆ ಬೆಳಕೇಕೆ ಅಲ್ಲಾಡುತ್ತಿಲ್ಲ? ಪಡಸಾಲೆಯಲ್ಲಿ ದೀಪ ಉರಿಯುತ್ತಿದೆ. ಗೋಡೆಯ ಮೇಲೆ ಫೋಟೋ ತೂಗಾಡುತ್ತಿದೆ. ತಾಯಿ ನನ್ನನ್ನು ಕಂಕುಳಲ್ಲಿ ಎತ್ತಿಕೊಂಡು ನಿಂತಿದ್ದಾಳೆ. ತಾಯಿ ನಗುತ್ತಿಲ್ಲ. ಗಾಳಿಯಿಂದ ಕತ್ತಲು ಕಂಪಿಸುತ್ತಿದೆ. ಆದರೆ ಬೆಳಕಿನಲ್ಲಿ ಏನೂ ಆಗುತ್ತಿಲ್ಲ. ತಾಯಿ ಬೆಳಕಿನಲ್ಲಿ ಕಂಬದಂತೆ ನಿಂತಿದ್ದಾಳೆ. ಅಲ್ಲಿಗೆ ಗಾಳಿ ಹೋಗುತ್ತಲೇ ಇಲ್ಲ.
ಗಾಳಿ ಅಲ್ಲಿಗೆ ಹೋಗಿದ್ದರೆ ತಲೆಯ ಕೂದಲು ಹಾರಾಡಬೇಕಾಗಿತ್ತು. ತುಟಿಗಳು ಅಲುಗುತ್ತವೆ. ತಾಯಿ ನಗುತ್ತಾಳೆ, ಮಾತನಾಡುತ್ತಾಳೆ, ರೇಗುತ್ತಾಳೆ. ತಾಯಿ ಇದೇ ಫೋಟೋದಂತಾದರೆ, ಕೋಪವನ್ನು ನಿಲ್ಲಿಸಿದರೆ? ಅಲ್ಲಿ ಪೊಲೀಸ್ ಲೈನ್ ಮೈದಾನದ ಮೇಲೆ ಚಂದ್ರ ಅರ್ಧ ಕಡಿದು ಹೋಗಿದೆ. ಚೂರಿಯಿಂದ ಕತ್ತರಿಸಿದಂತಲ್ಲ, ಯಾರೋ ಒಡೆದು ಹಾಕಿದಂತೆ. ಅದರ ಸುತ್ತಲೂ ಗುಂಟಗೆ ಹರಡಿದೆ. ಬೂದಿಯಂತೆ ಮಂದ ಪ್ರಕಾಶ, ಅಥವಾ ಅದು ಮಂಜೆ? ಚಂದಮಾಮ. ಇದನ್ನು ಮಾಮ ಎಂದೇಕೆ ಕರೆಯುತ್ತಾರೆ? ಮಾಮ ತಾಯಿಯ ಸಹೋದರ. ತಾಯಿಗೆ ನಾಲ್ಕು ಜನ ಸಹೋದರರಿದ್ದಾರೆ. ಇವನು ಐದನೆಯವನು, ನಿಜವಾದ ಮಾಮ. ಮಾಮ ನಗುತ್ತಿದ್ದಾನಲ್ಲವೇ? ಒಬ್ಬನೇ ಮುಖ ಅರಳಿಸಿ ಕುಳಿತಿದ್ದಾನೆ. ಸನಿಹದಲ್ಲಿ ಒಂದು ನಕ್ಷತ್ರವೂ ಇಲ್ಲ, ಮತ್ತಾರೂ ಇಲ್ಲ. ಏಕಾಂಗಿ, ತಾಯಿಯ ತರಹ. ಸ್ವಲ್ಪ ಸಮಯದ ನಂತರ ಗೀತಾ ಪಡಸಾಲೆಯಲ್ಲಿ ತನ್ನ ಆಟದ ಸಾಮಾನುಗಳನ್ನು ಸಜ್ಜುಗೊಳಿಸುತ್ತಾ ಕುಳಿತಿದ್ದಾಳೆ. ವಧುವರರ ಮಧ್ಯೆ ಈ ಕಡೆಯಲ್ಲೂ ವಾದ್ಯಗಾರರು ವಧುವಿನ ಜೊತೆಯಲ್ಲಿ ವರದಕ್ಷಿಣೆಯ ರೂಪದಲ್ಲಿ ಮಂಚ, ಅಲ್ಮೇರಾ, ಟೇಬಲ್, ಸೋಫಾ ಸೆಟ್ ಮುಂತಾದವುಗಳು, ಹೊಲಿಗೆ ಯಂತ್ರ ಮತ್ತೆ ರೇಡಿಯೋ ಬೇಕು. ಈ ಸಾರಿ ತಾಯಿ ಪೇಟೆಗೆ ಹೋದಾಗ ತರಲು ಹೇಳುತ್ತೇನೆ. ಗೂಡಿನಲ್ಲಿ ಮಹಾದೇವಜಿ ನೋಡುತ್ತಿದ್ದಾರೆ. ಸ್ವಲ್ಪ ವಾಲಿ ಒಂದು ಕಾಲನ್ನು ಎತ್ತಿ ನಿಂತಿದ್ದಾರೆ. ಕೈಯಲ್ಲಿ ಡಮರುಗ. ಬಂ ಬಂ ಬಾಜೆ ಡಮೂರ ಬಾಜೆ ಡಮೂರ. ಇದು ತಾಯಿಯ ಪ್ರೆಸೆಂಟ್. ಎಲ್ಲಿಡುತ್ತಾಳೆ? ಪಡಸಾಲೆಯಲ್ಲಿ ಆಟದ ಸಾಮಾನುಗಳ ಮಾಡದ ಮೇಲೆ, ಅಥವಾ ಮಧ್ಯದ ಕೊಠಡಿಯ ಅಟ್ಟದ ಮೇಲೆ, ಇಲ್ಲವೇ ಮಲಗುವ ಕೋಣೆಯ ಡ್ರೆಸ್ಸಿಂಗ್ ಟೇಬಲ್ ಮೇಲೆ? ತಾಯಿ ನನಗೆ ಏನನ್ನು ಹಿಂತಿರುಗಿಸುತ್ತಾಳೆ? ನನ್ನ ವಧುವರರಿಗೆ ಅದನ್ನು ಪಡೆದು ಬಹಳ ಸಂತೋಷವಾಗಬಹುದು. ಹ್ಮ್, ಹೋಗಲಿ, ಅದು ತಾಯಿಗೆ ಸೇರಿದ್ದು. ಅವಳಿಗೆ ಹೇಗೆ ಬೇಕೋ ಹಾಗೆ ಮಾಡಲಿ. ಹ್ಮ್, ಹೋಗ್ತೀನಿ, ಹೋಗಿ ಆಡ್ತೀನಿ. ಒಂದು, ಎರಡು, ಮೂರು. ಕಾಗದದಲ್ಲಿ ಕಟ್ಟಿರುವುದು ಕೆಟ್ಟದಾಗಿ ಕಾಣುತ್ತಿದೆ. ನಾನು ಒಂದು ಸುಂದರ ಡಬ್ಬಿ ಕೇಳಿದೆ, ಅವನು ಕೊಡಲಿಲ್ಲ. ಪ್ರೆಸೆಂಟ್ ಕಮಲ ಪುಷ್ಪ ಹೊಳೆಯುವ ಬಿಳಿಯ ಮುತ್ತುಗಳಿಂದ ಅಲಂಕೃತಗೊಂಡಿದೆ. ಪುಷ್ಪದ ದಳದಳದ ಅಂಚಿನಲ್ಲಿ ತೆಳುವಾದ ಚಿನ್ನದ ಗೆರೆ. ಪುಷ್ಪದ ಮಧ್ಯದ ಎಳೆ ಎಳೆಯ ಕುಸುಮದಲ್ಲಿ ಹೆಣೆದಿರುವುದೇನು? ಹಳದಿ ಬಣ್ಣದ್ದು ಹೂವಿನ ಪರಾಗ. ಅಂಗಡಿಯವನು ಹೇಳುತ್ತಿದ್ದ, ಇನ್ನೂ ಹೆಚ್ಚು ಹಣವಿದ್ದರೆ ಇನ್ನೂ ಸುಂದರವಾದ ಚಿನ್ನ ಬೆಳ್ಳಿ ಅದ್ದಿರುವ ಪುಷ್ಪ ದೊರೆಯುತ್ತದೆ. ಒಳ್ಳೆಯದು, ಇದು ಚೆನ್ನಾಗಿಲ್ಲವೇ? ಇದನ್ನು ತೆಗೆದುಕೊಂಡು ಹೋಗಿ ಅಟ್ಟದ ಮೇಲೆ ಇಡುತ್ತೇನೆ. ಮಹಾದೇವಜಿ ಬಳಿಯಲ್ಲಿ ಎಲ್ಲಾ ಲೈಟುಗಳನ್ನು ಆರಿಸಿ ಬಿಡುತ್ತೇನೆ. ಗೋಡೆಯ ಮೇಲೆ ಕೇವಲ ಒಂದು ದೀಪ ಉರಿಯುತ್ತಿರಲಿ. ಬೆಳಕು ನೇರವಾಗಿ ಮಹಾದೇವಜಿಯ ಶರೀರದ ಮೇಲೆ ಮತ್ತು ನನ್ನ ಕಮಲ ಪುಷ್ಪದ ಮೇಲೆ ಬೀಳುತ್ತಿರಲಿ. ಏನು ಚೆನ್ನಾಗಿಲ್ಲವೇ? ನಿಜವಾಗಿಯೂ ಸುಂದರವಾಗಿದೆ, ಅಮೋಘವಾಗಿದೆ. ಮಿಸ್ಟರ್ ಮಹಾದೇವ್, ಏನು ಹೇಳುವಿರಿ? ತಾಯಿ ನಿಜವಾಗಿ ಸಂತೋಷಗೊಳ್ಳುತ್ತಾಳೆ, ಇಲ್ಲವೇ?
ಹ್ಞೂ ನಡಿ, ಇದನ್ನು ಮಧ್ಯದ ಕೋಣೆಯಲ್ಲಿ ಇಟ್ಟು ಬರೋಣ. ತಾಯಿ ಮೊದಲು ಬರುವುದೇ ಅಲ್ಲಿಗೆ, ಬಂದೊಡನೆ ಕಣ್ಣಿಗೆ ಬೀಳಲಿ. ಪ್ರೆಸೆಂಟ್ ತೆಗೆದುಕೊಂಡು ಗೀತಾ ನಿಧಾನವಾಗಿ ಮಧ್ಯದ ಕೊಠಡಿಯತ್ತ ನಡೆಯುತ್ತಾಳೆ. ಬಾಗಿಲಿನ ತನಕ ಬಂದು ಕತ್ತಲಲ್ಲಿ ತಡವುತ್ತಾ ಸ್ವಿಚ್ ಅದುಮುತ್ತಾಳೆ. ಕೊಠಡಿಯಲ್ಲೆಲ್ಲ ಬೆಳಕು ಹರಡುತ್ತದೆ. ಹಾಸಿಗೆ ಇನ್ನೂ ಹಾಸಿಲ್ಲ. ಹುಡುಗರ ಮಾಸಿದ ಬಟ್ಟೆಯ ರಾಶಿ ಹಾಗೇ ಬಿದ್ದಿದೆ. ತಾಯಿ ಬಂದೊಡನೆ ಕೂಲಿಯ ಮೇಲೆ ರೇಗುತ್ತಾಳೆ. ಅರೆ, ಇದೇನು? ಗೋಡೆಯ ಮೇಲಿನ ತ್ರಿಕೋಣದ ಹಲಿಗೆಯ ಮೇಲೆ ಏನೋ ಹೊಸ ವಸ್ತುವಿದೆ, ಹೊಳೆಯುತ್ತಿದೆ. ಬಿಳುಪು, ಬಿಳಿ ಕಲ್ಲು ಅಲ್ಲ, ಬೆಳ್ಳಿ. ಬೆಳಕೆಲ್ಲ ಅದರ ಮೇಲೆ ಬೀಳುತ್ತಿದೆ. ಎಷ್ಟು ದೊಡ್ಡದು, ಎಷ್ಟು ಸುಂದರ! ಇದನ್ನು ತಂದವರು ಯಾರು? ಕೈ ಎಟುಕುವುದಿಲ್ಲ. ಮಂಚದ ಮೇಲೆ ಹತ್ತಿ ನೋಡುತ್ತೇನೆ. ತನ್ನ ಪ್ರೆಸೆಂಟ್ ಕಿಟಿಕಿಯ ಮೇಲಿಟ್ಟು ಗೀತಾ ಮಂಚದ ಪಟ್ಟೆಯ ಮೇಲೆ ಹತ್ತಿದಳು ಆ ವಸ್ತುವನ್ನು ನೋಡಲು. ಹತ್ತಿರದಿಂದ ಇನ್ನೂ ಸುಂದರವಾಗಿ ಕಾಣಿಸುತ್ತಿದೆ. ಮತ್ತಷ್ಟು ದೊಡ್ಡದಾಗಿ, ಮತ್ತಷ್ಟು ಸುಂದರವಾಗಿ. ಆದರೆ ಇದೇನು? ಕೊಠಡಿ ಅಲ್ಲ, ಮಂದಿರ. ಆಹಾ, ಅಲ್ಲ, ಇದು ತಾಜ್ ಮಹಲ್. ನಮ್ಮ ಚರಿತ್ರೆ ಪುಸ್ತಕದಲ್ಲಿ ಇದರ ಚಿತ್ರವಿದೆ. ಬಿಳಿಯ ಅಮೃತ ಶಿಲೆಯಿಂದ ನಿರ್ಮಿತವಾಗಿದೆ. ಹಾ, ಇದು ಆಗ್ರಾದಲ್ಲಿದೆ. ಇದನ್ನು ಮಾಡಿಸಿದ್ದು ಯಾರು? ಇದು ಅಮೃತ ಶಿಲೆಯದು ಇರಬಹುದು. ನುಣುಪು ಅರಿವಾಗುತ್ತಿದೆ. ತಣ್ಣಗಿದೆ. ಇದಕ್ಕೆ ಎಷ್ಟು ಹಣ ತಗುಲಬಹುದು? ಇದರ ಕೆಳಗೆ ಒಂದು ಕಾಗದವಿದೆ. ಕೆಂಪು ಮಸಿಯಲ್ಲಿ ಏನೋ ಬರೆದಿದೆ. ಅತ್ತಿಗೆಯ ಜನ್ಮದಿನದಂದು ಬನು. ತಾಯಿಗೆ ಬನುದಾದ ಕೊಟ್ಟಿರುವ ಪ್ರೆಸೆಂಟ್. ಇಂದಿನಿಂದ ಕೂಲಿ ಬರುತ್ತಾನೆ. ಗೀತಾಜಿ, ಅದರ ಮೇಲೆ ಕೈ ಇಡಬೇಡಿ. ಸ್ವಲ್ಪ ಹೊತ್ತಿನ ಮುಂಚೆ ಬನುದಾದ ಬಂದಿದ್ದರು, ಇಟ್ಟು ಹೋಗಿದ್ದಾರೆ. ಅಮ್ಮ ಅವರು ಇನ್ನು ನೋಡಿಲ್ಲ. ಸರಿ, ನೀನು ಹೋಗು, ನನ್ಗೆಲ್ಲ ಗೊತ್ತಿದೆ. ಹ್ಞೂ, ಇಲ್ಲಿಂದ ನೀನು ಹೊರಡು. ಬನುದಾದ ಪ್ರೆಸೆಂಟ್ ಕೊಟ್ಟಿದ್ದಾರೆ. ಬಹಳ ಬೆಲೆ ಬಾಳುವ ವಸ್ತು. ತಾಯಿ ಸಂತೋಷಗೊಳ್ಳುತ್ತಾಳೆ. ಒಳ್ಳೆಯ ವಸ್ತು. ಏತಕ್ಕೆ ಬನುಬಾಬು ಇದನ್ನು ಕೊಟ್ಟಿದ್ದಾರೆ? ನನ್ನ ವಸ್ತು ಕಿಟಿಕಿಯ ಮೇಲಿದೆ. ಕಿಟಿಕಿಯ ಕತ್ತಲ ಮೂಲೆಯಲ್ಲಿ ಬೆಳ್ಳಗೆ ಕಾಣುವುದಿಲ್ಲ, ಹೊಳೆಯುವುದಿಲ್ಲ, ಕೊಳೆಯಾಗಿ ಕಾಣಿಸುತ್ತಿದೆ. ತಾಯಿಗೆ ಪ್ರೆಸೆಂಟ್ ಕೊಡುವುದಿಲ್ಲ. ಕೊಡುವುದಾದರೆ ಏನು ಲಾಭ? ತಾಜ್ ಮಹಲ್ ಎಲ್ಲಿ? ನನ್ನ ಕಪ್ಪೆ ಚಿಪ್ಪೆಲ್ಲಿ? ತಾಯಿ ಅದನ್ನು ಒಂದು ಮೂಲೆಯಲ್ಲಿ ಇಟ್ಟು ಬಿಡುತ್ತಾಳೆ. ನನ್ನನ್ನು ಆ ಬಗ್ಗೆ ಪ್ರಶ್ನಿಸುವುದೂ ಇಲ್ಲ, ಯಾರೂ ಪ್ರಶ್ನಿಸುವುದಿಲ್ಲ. ಬನುದಾದರ ಈ ವಸ್ತುವನ್ನು ಹೊಡೆದು ಎಸೆದರೆ? ಬೇಡ ಬೇಡ, ಪ್ರೆಸೆಂಟ್ ಬಹಳ ಸುಂದರವಾಗಿದೆ. ಇದು ದೊಡ್ಡವರ ಪ್ರೆಸೆಂಟ್, ನನ್ನದು ಮಕ್ಕಳ ಪ್ರೆಸೆಂಟ್. ಬನುದಾದರ ಪ್ರೆಸೆಂಟ್ನಿಂದ ತಾಯಿ ಸಂತೋಷಗೊಳ್ಳುತ್ತಾಳೆ, ನನ್ನದ್ರಿಂದನೂ ಸಂತೋಷಗೊಳ್ಳುತ್ತಾಳೆ. ಈ ವಸ್ತು ಇಲ್ಲೇ ಇರಲಿ. ಬೇಡ, ಪಡಸಾಲೆಗೆ ಕೊಂಡೊಯ್ಯುತ್ತೇನೆ. ಚೌಧರಿ ಮನೆಯವರು ಮೈಸೂರಿಗೆ ಹೋಗಿದ್ದಾರೆ. ಅವರು ತಂದಿರುವ ವಸ್ತುಗಳು ಅಲ್ಲೇ ಇವೆ. ನಂದಾಬಾಯಿ ಸಹ ಅನೇಕ ವಸ್ತುಗಳನ್ನು ತಂದಿದ್ದಾರೆ, ಅವು ಅಲ್ಲೇ ಇವೆ. ಬನುದಾದರ ಈ ವಸ್ತುವನ್ನು ಅಲ್ಲೇ ಇರಿಸುತ್ತೇನೆ, ಆಗ ಚೆನ್ನಾಗಿರುತ್ತದೆ.
ನನ್ನದನ್ನು ಎಲ್ಲಿ ಇರಿಸುತ್ತೇನೆ? ತಾಯಿಯ ನೋಟ ಮೊದಲು ಬೀಳುತ್ತದೆ. ಗೀತಾ ತಾಜ್ ಮಹಲನ್ನು ನಿಧಾನವಾಗಿ ಎತ್ತಿ ಎದೆಗೆ ಅಪ್ಪಿಕೊಂಡು ಕೆಳಗಿಳಿಸಲು ಪ್ರಯತ್ನಿಸುತ್ತಾಳೆ. ಅರೆ, ಹೋಯ್ತು ಹೋಯ್ತು, ಧಡಂ! ತಾಜ್ ಮಹಲ್ ಕೆಳಗೆ ಬಿದ್ದು ಚೂರು ಚೂರಾಯಿತು. ಗೀತಾ ಪಕ್ಕದಲ್ಲೇ ನಿಂತು ಕಣ್ಣಗಲಿಸಿ ದಿಟ್ಟಿಸಿದಳು. ಕಣ್ಣಿನಲ್ಲಿ ಹೆದರಿಕೆ ಭಾವ ಇರಲಿಲ್ಲ. ಇದೇನಾಯಿತು? ಏಕಾಯಿತು? ತಾಯಿಯ ಜನ್ಮದಿನದ ಪ್ರೆಸೆಂಟ್ ಒಡೆದು ಹೋಯಿತು. ಬನುದಾದ ಕೊಟ್ಟಿದ್ದ ಪ್ರೆಸೆಂಟ್ ಒಡೆದು ಹೋಯಿತು. ತಾಯಿಯ ಮನಸ್ಸು ಒಡೆದು ಹೋಗುತ್ತದೆ. ತಾಯಿ ಸಿಟ್ಟಾಗುತ್ತಾಳೆ. ತಾಯಿ ಯಾವಾಗಲೂ ಕೋಪದಿಂದಲೇ ಇರುತ್ತಾಳೆ. ಆದರೆ ಇಂದು ಇನ್ನೂ ಹೆಚ್ಚಿಗೆ ಸಿಟ್ಟಾಗುತ್ತಾಳೆ. ಬನುದಾದರ ವಸ್ತು ಮುರಿದಿದೆ. ಜನ್ಮದಿನದ ಎಲ್ಲ ಆನಂದವೂ ಸಮಾಪ್ತವಾಗುವುದು. ಇಲ್ಲ, ಇಲ್ಲ, ನಾನು ಅದನ್ನು ಒಡೆಯಲಿಲ್ಲ. ನಾನು ಬೇಕೆಂದೇ ಅದನ್ನು ಒಡೆಯಲಿಲ್ಲ. ಬನುದಾದರ ವಸ್ತು ಒಡೆದು ಹೋಗಲಿ ಎಂದು ನಾನು ಬಯಸಿರಲಿಲ್ಲ. ಬನುದಾದರ ಈ ವಸ್ತು ನೋಡಿ ತಾಯಿ ಹೆಚ್ಚು ಸಂತೋಷಗೊಳ್ಳುತ್ತಿದ್ದಳು. ಅದಕ್ಕೆ ನಾನು ಇದನ್ನು ಪಡಸಾಲೆಯಲ್ಲಿರಿಸಲು ಹೋಗುತ್ತಿದ್ದೆ. ತಾಯಿ ಏನೆಂದುಕೊಳ್ಳುತ್ತಾಳೆ? ಪಡಸಾಲೆಗೆ ಅದನ್ನು ಏಕೆ ತೆಗೆದುಕೊಂಡು ಹೋಗುತ್ತಿದ್ದಳು? ತನ್ನ ವಸ್ತುವನ್ನು ಇಲ್ಲೇಕೆ ಇಡುತ್ತಿದ್ದಳು? ಇಲ್ಲ, ನಾನು ತಿಳಿದು ತಿಳಿದು ಖಂಡಿತ ಏನೂ ಮಾಡಿಲ್ಲ. ನಾನು ಬನುದಾದರ ವಸ್ತುವನ್ನು ಒಡೆದಿಲ್ಲ. ತಾಯಿ ನನ್ನನ್ನು ಪ್ರೀತಿಸುತ್ತಾಳೆ. ತಾಯಿ ಖಂಡಿತ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ. ಬನುದಾದರ ವಸ್ತುವಂತೂ ಒಡೆದು ಹೋಗಿದೆ. ಆದರೆ ಅದು ಮನೆಯ ವಸ್ತುವಲ್ಲ, ತಂದೆಯ ವಸ್ತುವೂ ಅಲ್ಲ. ತಾಯಿ ಸುಮ್ಮನೆ ರೇಗುತ್ತಾಳೆ, ವ್ಯಾಕುಲಗೊಳ್ಳುತ್ತಾಳೆ. ನಾನು ಯಾಕೆ ಅದನ್ನು ಇಲ್ಲಿಂದ ತೆಗೆದುಕೊಂಡು ಹೋಗುತ್ತಿದ್ದೆ? ನನ್ನ ವಸ್ತುವನ್ನು ತಾಯಿ ಮೊದಲು ನೋಡಲಿ ಎಂದಲ್ಲವೇ? ಬನುದಾದರ ವಸ್ತು ನನ್ನದಕ್ಕಿಂತ ಸುಂದರವಾಗಿತ್ತು. ತಾಯಿಯ ದೃಷ್ಟಿಯಲ್ಲೂ ಬನುದಾದರ ವಸ್ತುವೇ ನನ್ನದಕ್ಕಿಂತ ಹೆಚ್ಚು ಸುಂದರವಾಗಿ ಕಾಣುತ್ತದೆ. ಇನ್ನೇನು, ಅವರೆಲ್ಲ ಹಿಂತಿರುಗುತ್ತಾರೆ. ತಾಯಿಯೂ ಬರುತ್ತಾಳೆ, ಬನುದಾದರೂ ಬರುತ್ತಾರೆ. ಮುಖದಲ್ಲಿ ನಸುನಗೆ ಹರಿಸಿ ತಂದೆ ಬರುತ್ತಾರೆ. ಆದರೆ ಅವರು ಬರುವುದರಿಂದ ಏನಾಗುತ್ತದೆ? ನಾನು ಹೀಗೇಕೆ ಮಾಡಿದೆ? ಮುಖವನ್ನು ಅಂಗೈಯಲ್ಲಿ ಮುಚ್ಚಿಕೊಂಡು ಗೀತಾ ಮಂಚದ ಮೇಲೆ ಕುಳಿತು ಬಿಟ್ಟಳು. ಕಣ್ಣೀರಿಂದ ಅಂಗೈ ತೊಯ್ದು ಹೋಯಿತು. ಸ್ವಲ್ಪ ಹೊತ್ತಿನ ನಂತರ ಚಪ್ಪಲಿಯ ಚರ್ಮರ್ ಶಬ್ದ ಕೇಳಿಸುತ್ತಿದೆ. ಯಾರು ಬರುತ್ತಿದ್ದಾರೆ? ಬನುದಾದ? ಅಲ್ಲ, ತಂದೆಯ ಕಾಲಿನ ಶಬ್ದದಂತಿದೆ. ಗೀತಾಳ ತಂದೆ ಕೊಠಡಿಯೊಳಗೆ ಕಾಲಿರಿಸುತ್ತಿದ್ದಂತೆಯೇ ಈ ದೃಶ್ಯ ಕಂಡರು. ಮುಖದ ಮೇಲೆ ಆಯಾಸ ಮತ್ತು ವ್ಯಸ್ತತೆ ಪ್ರತಿನಿತ್ಯದಂತೆಯೇ ಮೂಡಿದ್ದವು. ಇದೇನು ಹರಡಿದೆ? ಉತ್ತರವಿಲ್ಲ. ಇದೇನು ಹೊಡೆದಿದೆ? ಕೇಳಿಸ್ತಾ ಇಲ್ವ ನನ್ನ ಪ್ರಶ್ನೆ? ಪ್ರೆಸೆಂಟ್ ಬನುದಾದ ತಂದಿದ್ದರು ತಾಯಿಗೋಸ್ಕರ. ತಂದೆ ಸುಮ್ಮನಾದರು. ಯೋಚಿಸುವಂತಿತ್ತು. ತಂದೆ ಹಿಂತಿರುಗಿ ಹೋಗುತ್ತಿದ್ದಾರೆ. ಏಕೆ ಮಾತೇ ಆಡುತ್ತಿಲ್ಲ? ಅಳುವಿನ ಮಧ್ಯ ಗೀತಾಳ ಮುಖ ಸ್ವಲ್ಪ ಅರಳಿತು. ಏನೋ ಹೊಸ ಆಸೆಯೊಂದು ಗೋಚರಿಸಿದಂತಿತ್ತು. ತಂದೆ ಹಿಂತಿರುಗಿ ಹೋಗುತ್ತಿದ್ದಾರೆ. ಪ್ರಶ್ನಿಸಲೇ?
ಅಪ್ಪ, ಅಪ್ಪ! ಏನು? ಗೀತಾ ತಂದೆಯ ಬಳಿ ಓಡಿ ಹೋದಳು. ಅಪ್ಪ, ಅಮ್ಮನಿಗೋಸ್ಕರ ಏನು ಪ್ರೆಸೆಂಟ್ ತಂದಿದ್ದೀರಾ? ಇಲ್ಲಿಗೆ ಕಿಶೋರಿ ಚರಣದಾಸ್ರವರು ಬರೆದ ಮುರಿದ ಆಟಿಕೆ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಇನ್ನೂ ಅನೇಕ ಕತೆಗಳನ್ನು ಕೇಳಬೇಕೆಂಬ ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.